ಶಿವಮೊಗ್ಗದ ಅಕ್ಕಮಹಾದೇವಿ ವೃತ್ತ ಉಷಾ ನರ್ಸಿಂಗ್ ಹೋಮ್ ಬಳಿ ಫ್ಲೈಓವರ್ ಅಭಿವೃದ್ಧಿ ಕಾರ್ಯಗಳಿಗೆ ಕೊನೆಗೂ ಶಂಕುಸ್ಥಾಪನೆಯಾಗಿದೆ. ಅಲ್ಲಿನ ಸಮಸ್ಯೆಗಳ ಬಗ್ಗೆ ಕನ್ನಡ ಮೀಡಿಯಂ ಸುದ್ದಿವಾಹಿನಿ ನಿರಂತರವಾಗಿ ವರದಿ ಮಾಡಿತ್ತು. ಅಲ್ಲಿನ ಮೂಲ ಸೌಕರ್ಯ ಹಾಗೂ ಟ್ರಾಫಿಕ್ ಸಮಸ್ಯೆಯಿಂದ ಸಾರ್ವಜನಿಕರು ಹೈರಾಣಾಗಿದ್ರು. ಸದ್ಯ ಇದೀಗ ಕನ್ನಡ ಮೀಡಿಯಂ ವರದಿಗೆ ಎಚ್ಚೆತ್ತ ಶಿವಮೊಗ್ಗ ಸ್ಥಳೀಯ ರಾಜಕೀಯ ನಾಯಕರು ಹಾಗೂ ಅಧಿಕಾರಿಗಳು ಶಿವಮೊಗ್ಗದ ಅಕ್ಕ ಮಹಾದೇವಿ ವೃತ್ತ ಮೇಲ್ಸೇತುವೆ ಸುತ್ತಮುತ್ತಲಿನ ಪ್ರದೇಶಗಳ ಸಮಗ್ರ ಅಭಿವೃದ್ಧಿ ಮತ್ತು ಸುಧಾರಣಾ ಕಾಮಗಾರಿಗಳಿಗೆ ಇಂದು ಶಂಕುಸ್ಥಾಪನೆ ನೆರವೇರಿಸಿದ್ದಾರೆ. ಈ ಮೂಲಕ ನಗರದ ಮೂಲಸೌಕರ್ಯ ನಗರ ಮೂಲಸೌಕರ್ಯ ವಿಕಾಸಕ್ಕೆ ಮತ್ತೊಂದು ಮಹತ್ವದ ಹೆಜ್ಜೆ ನೀಡಲಾಗಿದೆ. ಈ ಯೋಜನೆ ಶಿವಮೊಗ್ಗ ಮಹಾನಗರ ಪಾಲಿಕೆ ಮತ್ತು ಭಾರತೀಯ ರೈಲ್ವೆ ಇಲಾಖೆಯ ಜಂಟಿ ಆಶ್ರಯದಲ್ಲಿ ಕೈಗೊಳ್ಳಲಾಗುತ್ತಿದ್ದು, ಪ್ರದೇಶದ ಸಂಚಾರ ವ್ಯವಸ್ಥೆ ಸುರಕ್ಷತೆ ಮತ್ತು ಮೂಲಸೌಕರ್ಯ ಸುಧಾರಣೆಗೆ ಮಹತ್ತರ ಕೊಡುಗೆಯನ್ನ ನೀಡಲಿದೆ. ಈ ಯೋಜನೆಯ ಪ್ರಮುಖ ಕಾರ್ಯಗಳು ಎಂದರೆ ರಸ್ತೆ ಬದಿಯ ಒಳಚರಂಡಿ ನಿರ್ಮಾಣ, ಮಳೆಗಾಲದ ನೀರು ನಿಲ್ಲದಂತೆ ಪರಿಣಾಮಕಾರಿ ವ್ಯವಸ್ಥೆ, ಚರಂಡಿಗಳ ಮೇಲೆ ಡೆಕ್ ಸ್ಲಾಬ್ ಅಳವಡಿಕೆ, ಸಾರ್ವಜನಿಕರ ರಕ್ಷಣೆಗೆ ಸುರಕ್ಷತಾ ತಡೆಗೋಡೆ ನಿರ್ಮಾಣ, ರಾತ್ರಿ ಸಂಚಾರ ಸುಗಮತೆಗೆ ಹೊಸ ಬೀದಿ ದೀಪಗಳ ಅಳವಡಿಕೆ, ರಸ್ತೆಗಳ ನವೀಕರಣ ಮತ್ತು ಸುಧಾರಣೆ. ಈ ಕಾಮಗಾರಿಗಳು ಪೂರ್ಣಗೊಂಡ ಬಳಿಕ ಸಂಚಾರ ದಟ್ಟಣೆ ಕಡಿತ, ಮಳೆಗಾಲದಲ್ಲಿ ಜಲಾವೃತ ಸಮಸ್ಯೆಗೆ ಶಾಶ್ವತ ಪರಿಹಾರ ಮತ್ತು ಸಾರ್ವಜನಿಕರ ಸುರಕ್ಷತೆಗೆ ದೃಢ ಬಲ ನೀಡಲಿವೆ.
ಶಂಕುಸ್ಥಾಪನೆ ವೇಳೆ ಶಿವ ಶಿವಮೊಗ್ಗ ನಗರ ಶಾಸಕರಾದ ಎಸ್ಎನ್ ಚನ್ನಬಸಪ್ಪ, ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಧನಂಜಯ್ ಸರ್ಜಿ, ಮಹಾನಗರ ಪಾಲಿಕೆ ಆಯುಕ್ತರಾದ ಮಾಯಣ್ಣಗೌಡ, ಮಾಜಿ ಸುಡಾ ಅಧ್ಯಕ್ಷರಾದ ನಾಗರಾಜ್ ಸೇರಿದಂತೆ ಸ್ಥಳೀಯ ಮುಖಂಡರು ಹಾಗೂ ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ಒಂದು ಯುಟಿಲಿಟಿ ಶಿಫ್ಟಿಂಗ್ ಇದೆ ಸರ್. ಒಂದು electrical pole, duct shifting, water line shifting, ಅದನ್ನು ಕೂಡ ಇನ್ಕ್ಲೂಡೆಡ್.
ಅಲ್ಲ, ಇದ್ರ ಬಗ್ಗೆ
ಕಲ್ವರ್ಟ್ ಮಾಡೋದು ಮತ್ತು ಆಮೇಲೆ ತಡೆಗೋಡೆ ಮಾಡೋದು, ಸರ್ವಿಸ್ ಫೌಂಡೇಶನ್.
ಆ ಕಡೆ ಈ ಕಡೆ ಒಬ್ಬ ಮೆನ್ ವಾಕಿಂಗ್ ಮಾಡ್ಬೋದು.
ಇದು ಹಂಗೆ ಕಾಣೋದು. ಬನ್ನಿ ಬನ್ನಿ.
ನಾನು ಇಲ್ಲಿದ್ದಾರೆ ಮೊದಲೇ. ನೋಡಿ, ಬರ ನಾವು
ತ್ರೀ ಮೀಟರ್ಸ್.
ಅಲ್ಲ, ಇಲ್ಲಿಂದ ತ್ರೀ ಮೀಟರ್ಸ್.
ಅಲ್ಲ, ಡಯ ಡಯ ಡಯ
ಟೋಟಲ್
ಒಂದೂವರೆ ಮೀಟರ್ ಬರುತ್ತೆ ರೇಡಿಯಸ್.
ಅಂದ್ರೆ ಫ್ಲೈಓವರ್ ಇಂದ ಬಂದಾಗ.
ಎಸ್ ಸರ್, ಕಮಿಷನರ್, ಈಗ ವರ್ಕ್ ಮಾಡ್ಬೇಕಾದಾಗ ಟ್ರಾಫಿಕ್ ತೊಂದರೆ ಆಗುತ್ತೆ. ಯಾರು ಕಾಂಟ್ರಾಕ್ಟರ್ ಯಾರು?
ಇದ್ದಾರೆ ಸರ್.
ಮೇನ್ ಸರ್ಕಲ್ ಅಲ್ವಾ ಇದು? ಇದಾದ್ಮೇಲೆ ಐಡಿಯಾ ಬರುತ್ತೆ. ಒಳ್ಳೆ ಯಂಗ್ಸ್ಟರ್ ಎಂ ಎಲ್ ಎ ಇದಾರೆ, ಹೊಸ ರೀತಿಯಿಂದ ಏನಾದ್ರು ಸರ್ಕಲ್ ಸುತ್ತಳತೆ ಯಾವ ತರ
ಗಣೇಶಣ್ಣ, ಸೆಂಟ್ರಿಂದ ನೂರಡಿ.
ಫಸ್ಟ್ ಪಾಯಿಂಟ್ ಇಷ್ಟೇ ಅಪ್ಪ, ನಮ್ಮೆಲ್ಲರಿಗೂ ವಿನಂತಿ ಏನಂದ್ರೆ ಇ- ಇದಂತೂ ನೀವು ಆಲ್ಟರ್ನೇಟಿವ್ ಮಾಡ್ಲಿಕ್ಕೆ ಆಗಲ್ಲ ಅಲ್ವಾ? ಇಲ್ಲೇ ಓಡಾಡ್ಬೇಕಲ್ಲ ವೆಹಿಕಲ್ಗಳು. ಅದು ಟ್ರಾಫಿಕ್ ತೊಂದರೆ ಆಗದ ರೀತಿ ಮಾಡ್ಬೇಕಲ್ಲ. ಮೆಟೀರಿಯಲ್ಸ್ ಎಲ್ಲ ಎಲ್ಲ ದೂರ ರೆಡಿ ಮಾಡ್ಕೊಂಡು ಕ್ಯಾಂಟೀನ್ ಮಾಡ್ಕೊಂಡು ಇಲ್ಲಿನೂ ಸ್ವಲ್ಪ ತೊಂದರೆ ಮಾಡೋದು ಎಕ್ಸ್ಟೆನ್ಷನ್ ಆಗಿದೆ. ನಮ್ಮೆಲ್ಲರ ನೆಚ್ಚಿನ ಶಾಸಕರಂತ ಸನ್ಮಾನಿಸಿದ ಚನ್ನಬಸಪ್ಪನವರ ಒಂದು ನೇತೃತ್ವದಲ್ಲಿ ಮತ್ತೊಮ್ಮೆ ಅಭಿವೃದ್ಧಿಯ ಒಂದು ಶಕೆ ಕಾರ್ಯಕ್ರಮ ಶಿವಮೊಗ್ಗ ನಗರದ ಶುರುವಾಗಿದೆ. ಸುಮಾರು ಎರಡು ಎರಡು ಕಾಲು ಎರಡೂವರೆ ಕೋಟಿ ವೆಚ್ಚದಲ್ಲಿ ನಮ್ಮ ಕೇಂದ್ರದ ರೈಲ್ವೆ ಇಲಾಖೆಯಿಂದ ಅನುದಾನ ಬಂದಿದೆ. ಪ್ಲಸ್ ನಮ್ಮ ಕಾರ್ಪೊರೇಷನ್ ಇಬ್ರು ಕೂಡ ಸೇರಿ ಈ ಅಕ್ಕಮಹಾದೇವಿ ಸರ್ಕಲ್ ಅಭಿವೃದ್ಧಿ ಇರ್ಬೋದು, ಯು ಜಿ ಡಿ ಶಿಫ್ಟಿಂಗ್ ಇರ್ಬೋದು, ಎಲೆಕ್ಟ್ರಿಕಲ್ ಶಿಫ್ಟಿಂಗ್ ಇರ್ಬೋದು, ಬ್ಯೂಟಿಫಿಕೇಶನ್ ಇರ್ಬೋದು, ರೋಡ್ ಫರ್ನಿಚರ್ಸ್ ಇರ್ಬೋದು, ಎಲ್ಲದೂ ಕೂಡ ಜೋಡಿಸಿ ಈ ಕಾರ್ಯಕ್ರಮವನ್ನ ಮಾಡುವಂತ ಒಂದು ಶಂಕುಸ್ಥಾಪನೆಯನ್ನ ಇವತ್ತು ನಮ್ಮ ಶಾಸಕರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಮಾಡಿದ್ವಿ. ಗೌರವಾನ್ವಿತ ಡಾಕ್ಟರ್ ಸರ್ಜಿ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಇಷ್ಟೇ ನಾವು ಅಧಿಕಾರಿಗಳು ವಿನಂತಿ ಮಾಡೋದು, ಆದಷ್ಟು ಬೇಗ ಈ ಕಾಮಗಾರಿನ ಲೋಕಾರ್ಪಣೆ ಮಾಡಬೇಕು.
ನಾ ಆಡಿಯೋ ವಿಡಿಯೋ ಕಳಿಸ್ಕೊಡ್ತೀರಾ? ಓಯ್, ವಿಡಿಯೋ ಕಳಿಸ್ಕೊಡ್ತೀಯ ಆಮೇಲೆ?
ಮತ್ತೆ ಸಾರ್ವಜನಿಕಕ್ಕೆ ತೊಂದರೆ ಆಗದು, ಯಾಕಂದ್ರೆ ರೋಡ್ ಬ್ಲಾಕ್ ಮಾಡ್ಲಿಕ್ಕಂತೂ ಬರಲ್ಲ.
ವಿಡಿಯೋ ಕಳಿಸ್ಕೊಡ್ತೀಯ ಆಮೇಲೆ?
ಮೊನ್ನೆ ನೋಡಿದ್ವಲ್ಲ, ರೈಲ್ವೆ ನಮ್ಮ ಹೊನ್ನಾಳಿ ರೋಡು ಅದು ರಿಪೇರಿ ಮಾಡ್ತೀನಿ ಅಂತೇಳಿ ಯಾವ ಡೈವರ್ಷನ್ ಕೊಟ್ಟು ಆ ಕಿರಿಕಿರಿ ಏನ್ ಮಾಡ್ತಾ ಇದ್ರೆ ಆ ತರ ಆಗ್ಕೂಡುದು.
ಆಗಲಿ. ಮಹೇಶಣ್ಣ, ವಿಡಿಯೋ ಕಳಿಸ್ಕೊಡ್ತೇನೆ.
ಸಾರ್ವಜನಿಕ ತೊಂದರೆ ಆಗದ ರೀತಿಯಲ್ಲಿ ಅದನ್ನ ಪರಿಪೂರ್ಣ ಮಾಡ್ಕೊಳ್ಳೋ ಕೆಲಸ ಮಾಡಬೇಕು ಅಂತೇಳಿ ನಾವು ನಮ್ಮ ಶಾಸಕರು ಅಧಿಕಾರಿಗಳು ಒತ್ತಾಯವನ್ನು ಮಾಡ್ತೀವಿ.
ಎಂ ಟಿ.
ಒಂದು ಇಲ್ಲಿ ಯು ಜಿ ಡಿ ಇರ್ಬೋದು, ಎಲೆಕ್ಟ್ರಿಕಲ್ ಪೋಲ್ಸ್ ಇರ್ಬೋದು, ಇರಿಗೇಷನ್ ಲೈನ್ ಇರ್ಬೋದು, ಇದೆಲ್ಲದೂ ಕೂಡ ಶಿಫ್ಟಿಂಗ್, ವಾಟರ್ ಲೈನ್ ಶಿಫ್ಟಿಂಗ್ ಆಗುತ್ತೆ. ಅದಾದ್ಮೇಲೆ ಪೂರ್ತಿ ಕೋಲ್ ಟಾರ್ ಸರ್ಫೇಸ್ ಆಗುತ್ತೆ. ಆಮೇಲೆ ಅದ್ರ ಮೇಲೆ ರೋಡ್ ಫರ್ನಿಚರ್ಸ್ ಮೇಕಪ್ ಕೂಡ ಅದ್ರ ಮೇಲೆ ಆಗುತ್ತೆ. ಯಾವ ರೀತಿ ನಮ್ಮ ಶಿವಮೊಗ್ಗದಲ್ಲಿ ತುಂಬಾ ದೊಡ್ಡ ಒಂದು ಎಂ ಆರ್ ಎಸ್ ಸರ್ಕಲ್ ಈ ತರ ಎಲ್ಲ ದೊಡ್ಡ ದೊಡ್ಡದಾಗಿದೆ, ಅಷ್ಟೇ ದೊಡ್ಡ ರೀತಿಯಲ್ಲಿ ಈ ಸರ್ಕಲ್ ಕೂಡ ಅಭಿವೃದ್ಧಿ ಆಗುತ್ತೆ, ಸರ್ವಿಸ್ ರೋಡ್ ಆಗುತ್ತೆ. ನಮ್ಮ ಶಿವಮೊಗ್ಗ ಎಂಟ್ರೆನ್ಸಿಗೆ ಯಾರೇ ಬಂದ್ರು ಕೂಡ ಒಂದು ಅಪ್ರೋಚ್ ಏನಿದೆ ಅದೊಂದು ಒಳ್ಳೆ ರೀತಿಯಿಂದ ಒಂದು ಈ ಸಿಗೋ ರೀತಿ ಒಂದು ಅತ್ಯುತ್ತಮವಾದಂತ ಕಾಮಗಾರಿಗೆ ನಮ್ಮ ಶಾಸಕರು ಇವತ್ತು ಶಂಕುಸ್ಥಾಪನೆ ಮಾಡಿದ್ದಾರೆ.
ಸಹಜ ಸರ್, ಯಾವುದೇ ರಾಜಕೀಯ ಪಕ್ಷದಲ್ಲಿ ನಾಯಕತ್ವ ವಹಿಸಿಕೊಂಡಂತವರಿಗೆ ಪರ ವಿರೋಧಗಳು ಇವೆಲ್ಲದೂ ಕೂಡ ಎದುರಿಸೋದು ಸಹಜ. ನಾನು ಇಷ್ಟು ಮಾತ್ರ ವಿನಂತಿ ಮಾಡ್ಕೊಳ್ತೀನಿ. ಈಗ ಆಲ್ರೆಡಿ ತಾವೇ ಈಗ ಆಲ್ರೆಡಿ ಅಧಿವೇಶನ ಡೇಟ್ ಅನ್ನು ಫಿಕ್ಸ್ ಮಾಡಿದ್ರಿ. ಅಷ್ಟರೊಳಗೆ ಈ ನಮ್ಮ ರಾಜ್ಯ ಎದುರಿಸ್ತಿರುವಂತಹ ಮುಜುಗರವನ್ನ ದೂರ ಮಾಡಿಕೊಂಡು ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸಿಕೊಂಡು ಎಂಟರಿಂದ ನಿಮ್ಮ ಸ್ವಚ್ಛವಾದಂತಹ ಆಡಳಿತವನ್ನ ಕೊಡುವಂತ ದಿಕ್ಕಿನಲ್ಲಿ ಸಂಕಲ್ಪ ಮಾಡಿಕೊಂಡು ಆ ಬೆಳಗಾಂ ನಿಮ್ಮ ಯಡಿಯೂರಪ್ಪನವರು ಕಟ್ಟಿಸಿದಂತ ಆ ವಿಧಾನಸಭೆ ಸೌಧ ಅವತ್ತು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ಕಟ್ಟಿರುವಂತದ್ದು, ಅದರದೇ ಆದಂತ ಒಂದು ಪ್ರಾಧಾನ್ಯತೆ ಇದೆ. ದಯಮಾಡಿ ತಾವು ಅಷ್ಟರೊಳಗೆ ಇವೆಲ್ಲ ಬಗೆಹರಿಸ್ಕೊಂಡು ಬರಬೇಕು. ಜನ ಈಗ ಆಲ್ರೆಡಿ ಬೇಸತ್ತಿದ್ದಾರೆ. ರೈತರು ಇರ್ಬೋದು, ಕೂಲಿ ಕಾರ್ಮಿಕರು ಇರ್ಬೋದು, ಯಾವುದೇ ಅಭಿವೃದ್ಧಿ ಕಾರ್ಯಗಳು ಕುಂಠಿತ ಆಗಿದೆ. ಹಾಗಾಗಿ ಆಡಳಿತ ಕಡೆಗೆ, ಅಡ್ಮಿನಿಸ್ಟ್ರೇಷನ್ ಕಡೆಗೆ ಇನ್ನಾದ್ರೂ ಕೂಡ ಗಮನ ಕೊಡ್ಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡ್ತೀನಿ.